ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಾಗಿದ್ದಂತಹ ದರ್ಶನ್, ಪವಿತ್ರಗೌಡ 7 ಹಾಗೂ 7 ಜನ ಸೇರಿ ಇವತ್ತು ಅವರಿಗೆ ಸುಪ್ರೀಂ ಕೋರ್ಟ್ ಬಿಗ್ ಶಾಕ್ ಅನ್ನ ನೀಡಿರುವಂತದ್ದು. ಅಂದ್ರೆ ಬೇಲ್ ಅರ್ಜಿ ಈಗ ರದ್ದಾಗಿರುವಂತದ್ದು. ಅಂದ್ರೆ ಇಂದು ಸಂಜೆ 5 ಗಂಟೆ ಒಳಗಡೆ ದರ್ಶನ್ ಅವರನ್ನ ಬಂಧಿಸುವಂತೆ ಸುಪ್ರೀಂ ಕೋರ್ಟ್ ಈಗ ಸೂಚನೆಯನ್ನ ನೀಡಿರುವಂತದ್ದು. ಹೈಕೋರ್ಟ್ ನಿಂದ ಏನೋ ಸುಪ್ರೀಂ ಕೋರ್ಟ್ಗೆ ದರ್ಶನ್ ಪರ ವಕೀಲರು ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಕೆಲವೊಂದು ಜಾಮೀನು, ಷರತ್ತುಬದ್ಧ ಜಾಮೀನನ್ನ ಉಲ್ಲಂಘನೆ ಮಾಡಿದ್ದಾರೆ ಅನ್ನುವಂತಹ ವಿಚಾರಕ್ಕೆ ಈಗ ಸದ್ಯ ಈಗ ದರ್ಶನ್ಗೆ ಶಾಕ್ ಆಗಿರುವಂತದ್ದು. ದರ್ಶನ್ಗೆ ಹಾಗೂ ಇನ್ನು ಉಳಿದಂತಹ 7 ಜನ ಆರೋಪಿಗಳಿಗೂ ಕೂಡ ಈಗ ಇವತ್ತು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಸುಪ್ರೀಂ ಕೋರ್ಟ್ ಇವತ್ತು ಬೇಲ್ ಅರ್ಜಿಯನ್ನ ರದ್ದು ಮಾಡಿದಂತಹ ಹಿನ್ನೆಲೆಯಲ್ಲಿ ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಅಂದ್ರೆ ಸಂಜೆ 5 ಗಂಟೆ ಒಳಗಡೆ ಈಗ ದರ್ಶನ್ ಅವರನ್ನ ಬಂಧಿಸುವಂತೆ ಈಗ ಸುಪ್ರೀಂ ಕೋರ್ಟ್ ಖಡಕ್ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಬಹಳ ಪ್ರಮುಖವಾಗಿ ಈ ಹಿಂದೆ ದರ್ಶನ್ ಕೊಲೆ ಆರೋಪಿ ದರ್ಶನ್ ಏನು ಜೈಲಿನಲ್ಲಿದ್ದಂತ ಸಂದರ್ಭದಲ್ಲಿ ಆ ಸಿಗರೆಟ್ ಅನ್ನ ಕೈಯಲ್ಲಿ ಹಿಡಿದುಕೊಂಡಂತಹ ಒಂದಷ್ಟು ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಇದು ಒಂದು ಬೇಲ್ ಅರ್ಜಿ ಕಾರಣಕ್ಕೆ ಅಥವಾ ರದ್ದಾಗ್ಲಿಕ್ಕೆ ಕಾರಣ ಅಂತಾನೂ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಇನ್ನೊಂದು ಇತ್ತೀಚೆಗಷ್ಟೇನೆ ಚಿಕ್ಕಣ್ಣನ ಜೊತೆಗೆ ಅಂದ್ರೆ ನಟ ಚಿಕ್ಕಣ್ಣನ ಜೊತೆಗೂ ಕೂಡ ಸಿನಿಮಾವನ್ನು ಕೂಡ ನೋಡುವಂತಹ ವಿಚಾರನು ಕೂಡ ಇದನ್ನು ಕೂಡ ಪರಿಗಣನೆ ಮಾಡಿ ಅಂದ್ರೆ ಷರತ್ತುಬದ್ಧ ಜಾಮೀನನ್ನ ಉಲ್ಲಂಘನೆ ಮಾಡಿದಾರೆ ಅನ್ನುವಂತಹ ವಿಚಾರವನ್ನ ಎತ್ತಿಟ್ಕೊಂಡು ಈಗ ಸುಪ್ರೀಂ ಕೋರ್ಟ್ ಈಗ ಬೇಲ್ ಅರ್ಜಿಯನ್ನ ರದ್ದು ಮಾಡಿರುವಂತದ್ದು. ಬಹಳ ಪ್ರಮುಖವಾಗಿ ಇವತ್ತು ಪವಿತ್ರ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಮಾಡಿದ್ರು. ಅಂದ್ರೆ ಸತ್ಯಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಜಯ ಸಿಕ್ಕೇ ಸಿಗುತ್ತೆ ಅನ್ನುವಂಥದನ್ನ ಪೋಸ್ಟ್ ಅನ್ನ ಮಾಡಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಈಗ ಈ 7 ಆರೋಪಿಗಳಿಗೆ ಶಾಕ್ ಅನ್ನ ನೀಡಿದೆ. ಅದ್ರ ಜೊತೆಗೆ ಅಭಿಮಾನಿಗಳಿಗೆ ಕೂಡ ಅಂದ್ರೆ ಡಿ ಬಾಸ್ ಅಭಿಮಾನಿಗಳು ಕೂಡ ಇವತ್ತು ಶಾಕ್ ಅಂತಾನೆ ಹೇಳ್ಬೋದು. ಅಂದ್ರೆ ಇವತ್ತು ಬಳ್ಳಾರಿ ಜೈಲಿಗೆ ದರ್ಶನ್ ಅವರು ಶಿಫ್ಟ್ ಆಗ್ತಾರಾ, ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ಪವಿತ್ರ ಗೌಡ ಮತ್ತೆ ಈ ತರ 7 ಜನ ಆರೋಪಿಗಳು ಸೆರೆಮನೆ ವಾಸವನ್ನ ಅನುಭವಿಸ್ತಾರ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಪ್ರಶ್ನೆ. ಅಂದ್ರೆ ಇವತ್ತು ಸಂಜೆ 5 ಗಂಟೆ ಒಳಗಡೆ ಈಗ ಸುಪ್ರೀಂ ಕೋರ್ಟ್ ಇವರನ್ನ ಆರೋಪಿಗಳನ್ನ ಏನೋ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಂತಹ 7 ಜನರನ್ನ ಮತ್ತೆ ಬಂಧಿಸುವಂತೆ ಹೈಕೋರ್ಟ್ ನಿಂದ ಏನು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಹಾಕಲಾಗಿತ್ತು. ಈ ಅರ್ಜಿ ರದ್ದಾದಂತ ಹಿನ್ನೆಲೆಯಲ್ಲಿ ಈಗ ಸುಪ್ರೀಂ ಕೋರ್ಟ್ ಈಗ ಅಂದ್ರೆ ಬೇಲ್ ಅರ್ಜಿಯನ್ನ ರದ್ದು ಮಾಡಿದಂತಹ ಹಿನ್ನೆಲೆಯಲ್ಲಿ ಈಗ 7 ಜನ ಆರೋಪಿಗಳು ಮತ್ತೆ ಸೆರೆಮನೆ ವಾಸವನ್ನ ಅನುಭವಿಸ್ತಾರೆ ಅನ್ನುವಂತಹ ವಿಚಾರ. ಯಾವಾಗ ಬಂಧನ ಮಾಡ್ತಾರೆ ಪೊಲೀಸರು ಇವರನ್ನ ಬಂಧನ ಮಾಡ್ತಾರ ಅಥವಾ ಶರಣಾಗತಿ ಆಗ್ತಾರ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂತದ್ದು. ಈಗಾಗಲೇ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಹಿಂದೆ ನಟಿ ರಮ್ಯನು ಕೂಡ ಪೋಸ್ಟ್ ಮಾಡಿದ್ರು. ರೇಣುಕಾಸ್ವಾಮಿ ಕೊಲೆಗೆ ನ್ಯಾಯ ಸಿಗ್ಬೇಕು ಅನ್ನುವಂಥದ್ದನ್ನು ಕೂಡ ಪೋಸ್ಟ್ ಅನ್ನ ಮಾಡಿದ್ರು. ಹಾಗೆ ಒಂದಷ್ಟು ವಿಚಾರಗಳಂದ್ರೆ ಎಲ್ರಿಗೂ ಒಂದೇ ನ್ಯಾಯ, ಅಂದ್ರೆ ದೊಡ್ಡೋರು ಸಣ್ಣೋರು ಅಥವಾ ಉಳ್ಳೋರು ಈ ರೀತಿಯಾದಂತಹ ವಿಚಾರ ಇಲ್ಲ. ಕೋರ್ಟ್ ಅಂತ ಹೇಳಿ ಬಂದಾಗ, ನ್ಯಾಯ ಅಂತ ಹೇಳಿ ಬಂದಾಗ ಎಲ್ರಿಗೂ ಒಂದೇ ಸರಿಸಮದಂತಹ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು. ಸದ್ಯ ಈಗ ದರ್ಶನ್ ಪರ ವಕೀಲರಿಗೆ ಇದು ಹಿನ್ನಡೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸದ್ಯ ಇವತ್ತು ಸುಪ್ರೀಂ ಕೋರ್ಟ್ ಈಗ ಬೇಲ್ ಅರ್ಜಿಯನ್ನ ರದ್ದು ಮಾಡಿದಂತಹ ಹಿನ್ನೆಲೆಯಲ್ಲಿ ಒಂದ್ ರೀತಿಯಾಗಿ ಆತಂಕ, ಅಂದ್ರೆ ಅಭಿಮಾನಿ ಡಿ ಬಾಸ್ ಅಭಿಮಾನಿಗಳಿಗೆ ಮತ್ತೆ ಈ ಒಂದು 7 ಜನ ಕೊಲೆ ಆರೋಪಿಗಳಿಗೆ ಆತಂಕ ಮತ್ತೆ ಶಾಕ್ ಎದುರಾಗಿರುವಂತದ್ದು. ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಮತ್ತೆ ಸೆರೆಮನೆ ವಾಸವನ್ನ ಅನುಭವಿಸ್ಲಿಕ್ಕೆ ಈಗ 7 ಜನ ಆರೋಪಿಗಳು ತಯಾರಾಗ್ತಾರೆ. ಅಂದ್ರೆ ಈಗ ಇರುವಂತಹ ಅಪ್ಡೇಟ್ ಪ್ರಕಾರ ಈಗಷ್ಟೇ ಏನೋ ಬೇಲ್ ಅರ್ಜಿ ಏನು ರದ್ದಾಗಿದೆ ಸುಪ್ರೀಂ ಕೋರ್ಟ್ ಅಲ್ಲಿ. ಯಾವ ಕ್ಷಣದಲ್ಲಿ ಅಂದ್ರೆ ಪೊಲೀಸರು ಇವರನ್ನ ಬಂಧಿಸ್ತಾರಾ ಅಥವಾ ಇವರೇ ಶರಣಾಗತಿ ಆಗ್ತಾರಾ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂತದ್ದು. ಈಗಾಗಲೇ ಒಂದಷ್ಟು ಷರತ್ತುಬದ್ಧ ಜಾಮೀನು ಹಿನ್ನೆಲೆಯಲ್ಲಿ ಒಂದಷ್ಟು ಟೆಂಪಲ್ ರನ್ ಅನ್ನ ಮಾಡಿದ್ರು. ದರ್ಶನ್ ಆಗಿರ್ಬೋದು, ಪವಿತ್ರ ಗೌಡ ಆಗಿರ್ಬೋದು, ಇತ್ತೀಚೆಗೆ ಕೇರಳದ ಫೇಮಸ್ ದೇವಸ್ಥಾನಕ್ಕೂ ಕೂಡ, ಹಾಗೇನೆ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೂ ಕೂಡ ಭೇಟಿ ನೀಡಿದ್ರು. ಹಾಗೆ ಹಲವಾರು ದೇವಸ್ಥಾನಗಳಿಗೂ ಕೂಡ ಭೇಟಿಯನ್ನ ನೀಡಿದ್ರು. ಇವತ್ತು ಮತ್ತೆ ಪವಿತ್ರ ಗೌಡ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಮಾಡಿದ್ರು. ಅಂದ್ರೆ ಯಾವತ್ತು ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು ಮಾಡಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಈಗ ಬೇಲ್ ಅರ್ಜಿಯನ್ನ ರದ್ದು ಮಾಡಿದಂತಹ ಹಿನ್ನೆಲೆಯಲ್ಲಿ ಮತ್ತೆ Pavithra Gowda A2, Pavithra Gowda A1, Darshan ಹಾಗೆ ಈ ತರ 7 ಜನ ಆರೋಪಿಗಳಿಗೆ ಶಾಕ್ ಅನ್ನ ನೀಡಲಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, ಬೆಂಗಳೂರು.